ಆದ್ರೂ ಕೂಡ ಬೆದರಿಕೆಗಳು ನನಗೆ ಬರ್ತಾ ಇರ್ತಾವ, ಅದೇನು ನನ್ಗೆ ಹೊಸ್ದಾಗೇನಲ್ಲ ಬರದೆ.
ಸರ್, ಈಗ ಪತ್ರಿಕೋದ್ಯಮದ ಜೊತೆಗೆ ಸಾಹಿತ್ಯದ ಒಲವು ಹೇಗೆ ಸರ್ ನಿಮ್ಗೆ ಒಳಗೊಂಡು?
ನಾನು ಲೈಬ್ರರಿಗಿದ್ದೆಲ್ಲ ಲೈಬ್ರರಿಗಿದ್ದೆಲ್ಲ ಅವಾಗೆಲ್ಲ ಬುಕ್ಸ್ಗಳು ಓದ್ತಾ ಇದ್ದೆ.
ಹಾ ಹಾ.
ಆಮೇಲೆ ನನಗೆ
ಅದಕ್ಕೆ ಇನ್ಸ್ಪೈರ್ ಯಾರು ಸರ್ ನಿಮ್ಗೆ ಇವರ ಸಾಹಿತ್ಯ?
ಕುಮ್ಮಿ ರುದ್ರಪ್ಪರು, ಕುಮ್ಮಿ ಕುಮ್ಮಿ ರುದ್ರಪ್ಪರು ನನಗೆ ಬಹಳ ಬಹಳ ದಿನಗಳಿಂದ ಒಂದು ನಲವತ್ತು ವರ್ಷಕ್ಕಿಂತ ಮುಖ್ಯ ಹೆಚ್ಚಿಗೆ ನನಗೆ ಅವರು ನನಗೆ ಸಂಪರ್ಕ.
ಅವ್ರ ಒಡನಾಟ ಸರ್, ಅಪ್ಪಟ ಶಿಷ್ಯರಂತ ಅಂದು ಕೇಳ್ಪಟ್ಟಿದ್ದು ಸರ್.
ಆ,
ಹೌದು,
ಇಲ್ಲ, ಶಿಷ್ಯರೆಲ್ಲ ನಾವು ಅಣ್ಣ ತಮ್ಮರು.
ಅಣ್ಣ ತರ ಸರ್, ಅಂದ್ರೆ ಗುರು ಶಿಷ್ಯರು ಅಣ್ಣ ತರ ಈ ಶಿಷ್ಯರು.
ಅಣ್ಣ ತಮ್ಮ ಇಲ್ಲ, ಅವ್ರು ನನ್ನ ಅಣ್ಣ ತಮ್ಮ ಅಂತಾನೆ ಹೇಳೋದು, ಕೆಲವು ಕಡೆ ಶಿಷ್ಯ ಅಂತ ಹೇಳಲ್ಲ.
ಹೌದು ಹೌದು.
ಶಿಷ್ಯನ ಅರ್ಹತೆನೇ ಬೇರೆ, ಅಣ್ಣ ತಮ್ಮಳ ಅರ್ಹತೆನೇ ಬೇರೆ.
ಹೌದು.
ನಾನು ಹಂಗ ಹಂಗಾಗಿ ಅವ್ರು ನೋಡ್ತಾ ಇದ್ದೆಲ್ಲ ನನಗೂ ಬರಿಬೇಕಂತ ಬರಿತಾ ಇದ್ದೆ. ಆಮೇಲೆ ಬುಕ್ಸ್ಗಳು ರಿಲೀಸ್ ಮಾಡಿ.
ಸರ್, ಈಗ ಕುಂಬಾರ ರುದ್ರಪ್ಪ ಅವರು ಮತ್ತು ನಿಮ್ಮ ಇಲ್ಲಿ ಇರ್ತಕ್ಕಂಥ ಒಡನಾಟ ಹೇಗೆ
ಸರ್, ಅಣ್ಣ ತಮ್ಮನ ಒಡನಾಟ ಇದೆ, ನನಗೆ ಅಣ್ಣ ಯಾರಿಲ್ಲ.
ಅದೇ ಸರ್, ಯಾವ್ದಾದ್ರು ನಿಮ್ಗೆ ಒಂದೊಂದು ಏನಾರ ಯಾವ್ದೋ ಒಂದು ಸನ್ನಿವೇಶ ಅವ್ರನ್ನ ಇನ್ಸ್ಪೈರ್ ಆಗ್ಬೇಕಾದ್ರೆ?
ಓ, ಇನ್ಸ್ಪೈರ್ ಏನು, ನನ್ನ ಮದುವೆಗೆ ಯಾರು ಮಂಗಳೂರಿನಾಗಿದ್ರು.
ಹಾ ಹಾ.
ಮಂಗಳೂರಿನಾಗಿದ್ದಾಗ ಮಂಗಳೂರಿಂದ ಸೀಟ್ ಇರ್ಲಿಲ್ಲ, ನಿಂತ್ಕೊಂಡ್ ಬಂದಿದ್ರು.
ಅಂದ್ರೆ ನಿಮ್ ಮದುವೆಗೆ ಅಷ್ಟೊಂದು ಅಣ್ಣ ಅಣ್ಣ ತಮ್ಮನ್ನಕ್ಕೆ ಅನ್ನ ಇದಕ್ಕೆ ಒಂದು ನಾಂದಿ ಸರ್.
ನಿಂತ್ಕೊ ಹ್ಮ್ ಹಾ ನಿಂತ್ಕೊಂಡ್ ಬಂದು ಅಲ್ಲಿದ್ದ ಬಂದು ನನಗೊಂದು ಪೆನ್ ಕೊಟ್ಟಿದ್ರು ಗಿಫ್ಟ್ ನನ್ನ ಮದುವೆಗೆ ಬಂದು.
ಓಹೋ. ಹಾ ಹಾ.
ಮುಖ್ಯವಾಗಿ ನಮ್ಮ ಮನೆಗೆ ಊಟಕ್ಕೆ ಬರ್ತಾ ಇದ್ರು, ಅಲ್ಲಿ ಉಜ್ಜಿನಿಗೆ ಬರ್ತಾ ಇದ್ರು ಅವರು.
ಹೌದು.
ಆ ಗೂಳನ್ನಾಗಿದ್ದಾಗ ವಾರ ಭಾನುವಾರ ಬಂದಾಗ ನಾನು ಇಲ್ಲಿ ಉಜ್ಜಿನಾಗಿದ್ದೆ, ಅವ್ರು ನಮ್ಮ ಮನೆಗೆ ಊಟಕ್ಕೆ ಬರ್ತಾ ಇದ್ರು.
ಹಾ.
ಈಗ ಕೋಡಹಳ್ಳಿಗೂ ಬಂದ್ರು ಕೂಡ ನಮ್ಮ ಮನೆಗೆ ಯಾವುದೇ ಆ ಅಮ್ಮು ಬಿಮ್ಮು ಬಡಿವಾರ ಇಲ್ದಂಗೆ ಬರ್ತಾರೆ.
ಇಲ್ಲ.
ಆ ಒಂದು ವಿಶ್ವಾಸನ ನಾನು ಅವ್ರ ಹತ್ರ ಪಡ್ಕೊಂಡಿದ್ದೀನಿ ಪಡ್ಕೊಂಡಿದ್ದೀನಿ ಅಷ್ಟೇ.
ಹಾ.
ಅವರಿಗೆ ಪ್ರಾಮಾಣಿಕವಾಗಿ ನಾನು ನಿಷ್ಠೆಯಿಂದ ತಮ್ಮನಾಗಿ ಉಳ್ಕೊಂಡಿದ್ದೀನಿ.
ಹಾ, ಹಾಗಾಗಿ ಪುಸ್ತಕಗಳು ಎಷ್ಟು ಬಂದಿದೆ ಸರ್ ನಿಮ್ಮ ಸಾಹಿತ್ಯದ ಒಲವಿನಲ್ಲಿ?
ನಾನು ಈ ಪುಸ್ತಕದಲ್ಲಿ ಕೌತುಕ, ಅಚ್ಚರಿ, ವಾಸ್ತವ, ಪ್ರೀತಿಯನ್ನ ಬಳಸಿ, ಅಮ್ಮ ಅಂತ ಒಟ್ಟು ಒಂದು ಐದು ಬರ್ದೀನಿ.
ಹಾ, ಐದು ಪುಸ್ತಕ.
ಈಗ ಇನ್ನೂ ಒಂದು ಮೂರು ಬುಕ್ ರೆಡಿ ಇದಾವೆ.
ಸರಿ ಸರ್.
ಹ್ಮ್
ಅಂದ್ರೆ ಜನಪದ ಲೆಕ್ಕ ಇದೆ ಸರ್, ಯಾವ ಸರ್ ಬುಕ್ಸ್ ಈಗ?
ಈಗಿರೋದು ಜನಪದ ಸಂಘ, ಹಾಡುಗಳ ಸಂಗ್ರಹದ ಒಂದಿದೆ, ಒಂದು ನಾಟಕ ಇದೆ, ಒಂದು ಲೇಖನ ಇದೆ.
ಹಾ.
ನಮ್ಮ ನಾಟಕದ ಬಗ್ಗೆ ಹೇಳಲೇಬೇಕು.
ಹಾ.
ಅದು ಮೈಸೂರು ಮಹಾರಾಜರ ಕೋರ್ಟ್ ಅಂತ ಒಂದು ವಿಶೇಷ ಸಬ್ಜೆಕ್ಟ್.
ಹಾ.
ಅದು ಒಂದು ದೊಡ್ಡ ಮನೆತನ ಒಂದು ಕೋರ್ಟ್ಗೋಸ್ಕರ ಗಲಾಟೆ ಮಾಡ್ತಾರೆ. ಗಲಾಟೆ, ಅಣ್ಣ ತಮ್ಮರು ಗಲಾಟೆ ಮಾಡ್ಕೊಂತಾರೆ. ಆಮೇಲೆ ಕೋರ್ಟ್ ಕೋರ್ಟ್ ಪಡ್ಕೊಳ್ಳೋಕ್ಕೋಸ್ಕರ ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ಗೆ ಹೋಗ್ಬಿಟ್ಟು ತುಂಬಾ ನಷ್ಟ ಅನುಭವಿಸ್ತಾರೆ. ನಷ್ಟ ಅನುಭವಿಸಿದ್ಮೇಲೆ ಆ ಕೋರ್ಟ್ ಯಾವ್ದು ಅಂತ ಒಂದು ಕೋರ್ಟ್ ಐತಲ್ಲ, ಕೋರ್ಟ್ ಒಂದು ನಿಯೋಗ ಮಾಡ್ಬೇಕು, ನಿಯೋಗ ಅಪಾಯಿಂಟ್ಮೆಂಟ್ ಮಾಡ್ತಾರೆ. ಅವರೆಲ್ಲ ಇತಿಹಾಸ ಶೋಧನೆ ಮಾಡಿದಾಗ ಆ ಕೋರ್ಟು ಮೈಸೂರು ಮಹಾರಾಜರದು ಅಂತ ಗೊತ್ತಾಗುತ್ತೆ. ಆ ಮೈಸೂರು ಮಹಾರಾಜರು ಹುಟ್ಟಿದ ಹಬ್ಬಕ್ಕೆ ಆ ಕೋರ್ಟನ್ನ ಎಲಿಜಬೆತ್ ರಾಣಿ ಕೊಟ್ಟಿರ್ತಾಳೆ, ಎಲಿಜಬೆತ್ ರಾಣಿ ಕೊಟ್ಟಿರ್ತಾಳೆ.
ಹಾ.
ಅದು ಸಬ್ಜೆಕ್ಟು. ಆಮೇಲೆ ಕೊನೆಗೆ ಏನಾಗುತ್ತೆ, ಅದು ವಿಷಯ ಗೊತ್ತಾದ್ಮೇಲೆ ಕೋರ್ಟ್ ಏನ್ ಮಾಡುತ್ತೆ, ಇದು ರಾಷ್ಟ್ರೀಯ ಸಂಪತ್ತು ನಿಮಗೆ ಸೇರ್ತಕ್ಕದ್ದಲ್ಲ ಅಂದ್ಬಿಟ್ಟು ಅವ್ರದ್ದೊಂದು ಇನ್ಸೂರೆನ್ಸ್ ಇರ್ತೈತೆ ಆ ಕೋರ್ಟ್ ಮೇಲೆ, ಆಗ್ಲೇ ಇನ್ಸೂರೆನ್ಸ್ ಮಾಡ್ಸಿರ್ತಾರೆ. ಅದನ್ನೆಲ್ಲ ಇನ್ಸೂರೆನ್ಸ್ ಅಣ್ಣ ತಮ್ಮ ಡಿವೈಡ್ ಮಾಡ್ತಾರೆ. ಡಿವೈಡ್ ಮಾಡಿ ಕೋರ್ಟ್ನ ಸರ್ಕಾರಕ್ಕೆ ಹೋಗುತ್ತೆ. ಇದು ಸಬ್ಜೆಕ್ಟ್.
ಸರ್, ಈಗ ಒಂದು ಪುಸ್ತಕ ಮಾನ್ಯ ಸಿದ್ದರಾಮಯ್ಯ ಅವರು ಅಂದ್ರೆ ಸಿ ಎಂ ಆದಾರ ಸರ್, ಅವರು ಬಿಡುಗಡೆ ಮಾಡಿದ್ರಂತ ಕೇಳ್ಪಟ್ಟಿದ್ದೀನಿ ಸರ್, ಅದ್ರ ಬಗ್ಗೆ ಹೌದು ಸರ್?
ಹ್ಮ್ ಹೌದೌದು, ಎರಡ್ ಸಾವಿರ ಹದಿನಾರಲ್ಲಿ ಮುಖ್ಯಮಂತ್ರಿ ಆ, ಕೃಷ್ಣ ಮುಖ್ಯಮಂತ್ರಿ ನಿವಾಸ ಕೃಷ್ಣದಲ್ಲಿ ಅಚ್ಚರಿ ಅಂತ ಒಂದು ಬುಕ್ ಬರೆದಿದ್ದೆ. ಅವರೇ ಅವ್ರಿಗೆ ಅರ್ಪಣೆ ಮಾಡಿದ್ದೆ, ಅವರೇ ರಿಲೀಸ್ ಮಾಡಿದ್ರು. ಒಂದೇನಂದ್ರೆ ಪಕ್ಕ ಕುತ್ಕೊಂಡು ನಾನು ಆ ಪಕ್ಕ ಕುತ್ಕೊಂಡಿದ್ದೆ. ಪಕ್ಕ ಕುತ್ಕೊಂಡು ಅವ್ರ, ಸರ್ ನಿಮಗೆ ಅರ್ಪಣೆ ಮಾಡಿ, ನಾನು ನನಗೆ ಯಾಕೆ ಅರ್ಪಣೆ ಮಾಡಿ ಅಂದ್ರೆ, ಇಲ್ಲ ಸರ್ ನಿಮ್ಮ ಅಭಿಮಾನಿ ಒಂದು, ನಿಮ್ಮ ಈ ಸಾಮಾಜಿಕ ಹೋರಾಟ ನನಗೆ ಬಹಳ ಇಷ್ಟ ಆಗಿದೆ ಅಂತಂತ ಕೇಳಿದೆ. ಅವಾಗ ರಿಲೀಸ್ ಮಾಡಿದ್ರು. ರಿಲೀಸ್ ಮಾಡಿ ಶುಭ ಕೋರಿದ್ರು ನನಗೆ. ಅದೊಂದು ಅವಿಸ್ಮರಣೀಯವಾದ ಘಟನೆ ನನ್ನ ಜೀವನದಲ್ಲಿ.
ಸರ್, ನಿಮಗೆ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ ಅಂತ ಮಾಹಿತಿ ಬಂದಿದೆ.
ಹೌದು ಹೌದು.
ಅದು ಯಾವ ಉದ್ದೇಶ, ಏನು, ಯಾವ ಪತ್ರಿಕೆ?
ಇಲ್ಲ, ಪತ್ರಿಕೋದ್ಯಮದಲ್ಲಿ ನನ್ನ ಆಮೇಲೆ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಬಂದ ಮುಖ್ಯ ಉದ್ದೇಶ ಏನಂತಂದ್ರೆ, ನಾನು ಆಂಧ್ರ ಪ್ರದೇಶದಲ್ಲಿ ಕನ್ನಡ ಪತ್ರಿಕೋದ್ಯಮ ಮಾಡಿದ್ದು.
ಓ.
ಆಮೇಲೆ ಮುಖ್ಯವಾಗಿ ಡಾಕ್ಟರ್ ರಾಜ್ಕುಮಾರ್ ನಾನು ಇಂಟರ್ವ್ಯೂ ಏನ್ ಮಾಡಿನ ಅಂತ ಹೇಳಿದ್ನಲ್ಲ, ಅದು ಆ ದಿನ ಆ, ಕನ್ನಡ ಪ್ರಭದಲ್ಲಿ ಮುಖಪುಟಕ್ಕೆ ಬಂದಿತ್ತು ವಿತ್ ನನ್ನ ಬೈ ನೇಮ್ ಉಜ್ಜಿನಿ ರುದ್ರಪ್ಪ.
ಹಾ ಹಾ ಹಾ
ಅದು ನೋಡಿ ಕರ್ನಾಟಕದಿಂದ ಬಹಳ ಜನ ಫೋನ್ ಮಾಡಿದ್ರು.
ಹಾ
ಅವಾಗ ಮಾಧ್ಯಮ ಅಕಾಡೆಮಿಗೆ ನಾನು ಅರ್ಜಿ ಹಾಕಿದಾಗ ಅದನ್ನ ನಾನು ಹಾಕಿದ್ದೆ ಹಾಕಿದ್ದೆ ಅದನ್ನ ನೋಡ್ಬಿಟ್ಟು ಅವರು ನನಗೆ ಒಂದ್ ಸ್ವಲ್ಪ ಆಮೇಲೆ ಆಂಧ್ರದಾಗ ನಾವು ಕನ್ನಡ ಉಳಿಸೋದಕ್ಕೆ ಬೆಳೆಸೋಕೆ ಪ್ರಯತ್ನ ಮಾಡಿದ್ವಲ್ಲ, ಈ ಎಲ್ಲಾ ನಿಟ್ಟಿಂದ ನನಗೆ ಬಂತು.
ಹಾ
ಆಮೇಲೆ ನನಗೆ ಅದೇ ಮುಖ್ಯಮಂತ್ರಿಯವರು. ಆಮೇಲೆ ಇನ್ನೊಂದು ವಿಶೇಷ ಏನಂತಂದ್ರೆ, ಅದು ವಿಧಾನಸೌಧದ ಬ್ಯಾಂಕ್ವಿಟ್ ಹಾಲ್ ಅಂತ ಇರ್ತತೆ.
ಹಾ
ನೀವು ನೋಡಿರಲ್ಲ ಗೊತ್ತಿಲ್ಲ. ಬ್ಯಾಂಕ್ವಿಟ್ ಹಾಲ್ ಬ್ಯಾಂಕ್ವಿಟ್ ಹಾಲ್ ಅಲ್ಲಿ ಹಿಂದೆಲ್ಲ ಕೆಂಗಲ್ ಹನುಮಂತಯ್ಯ ಅವರಿದ್ದಾಗ ಅಲ್ಲೇ ಪ್ರಮಾಣ ಸ್ವೀಕಾರ ಮಾಡ ದೊಡ್ಡ ದೊಡ್ಡ ಮಹನೀಯರೆಲ್ಲ ಪ್ರಮಾಣ ಪ್ರಮಾಣ ಸ್ವೀಕಾರ ಮಾಡೋಂತ ವೇದಿಕೆ.
ಹಾ ಹಾ ಹಾ.
ಅಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಡೆಯಿಂದ ನಾನು ಮಾಧ್ಯಮ ಕಡೆ ಪ್ರಶಸ್ತಿ.
ಸರ್, ಈಗ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಸಿದ್ದರಾಮಯ್ಯ ನೀಡಿದ್ರಲ್ಲ, ಅವಾಗ ನಿಮಗೆ ಮನಸ್ಸಿನಲ್ಲಿ ಯಾವ ರೀತಿಯಾಗಿ ಸಂ- ಅಂದ್ರೆ ಸಂತೋಷ ಆಗಿತ್ತು ಸರ್?
ಈ ಅದೇನ್ರಿ, ಆಮೇಲೆ ನಿಮ್ಗೆ ಹೇಳಿ ಒಳ್ಳೆ ಪ್ರಶ್ನೆ ಕೇಳಿದ್ರೆ, ನಮ್ಮ ಹುಡುಗ ಬಂದ್ ಬಂದದ್ದ ಆ, ಕಳವಾರ್ ಶರಣಪ್ಪ ಅಂತ ಕಾನಮುಡುಗಿನಿಂದ.
ಹಾ.
ಆಮೇಲೆ ಶರಣಾರ್ಯರು ಅಂತ ಅವರು ಬಂದಿದ್ರು. ಅವತ್ತು ವಿಶೇಷ ಏನಂದ್ರೆ, ನಮ್ಮ ಪುಸ್ತಕ ಅದು ಸಮಾರಂಭಕ್ಕೆಲ್ಲ ಓಪನ್ ಇತ್ತು ಅವತ್ತು.
ಹಾ.
ಎಲ್ಲ ಯಾವ ಇನ್ಸ್ಟ್ರಕ್ಷನ್ಸ್ ಇರ್ಲಿಲ್ಲ. ಅವ್ನು ಬಂದ ನಾನು ಕೇಳಿದ, ನಾನು ತಪ್ಕೊಂಡು ಹೇಳಿದ, ಯಾವ ತಂದೆ ತಾಯಿ ಆಡಿದ್ರಪ್ಪ ನಿನ್ನ ಅಲ್ಲೂ ಇಂಥ ಒಂದು ಸಮಾರಂಭದಾಗ ಮುಖ್ಯಮಂತ್ರಿ ಕಡೆಯಿಂದ ಪ್ರಶಸ್ತಿ ತಗೊಂತೆ ಅಂದ್ರೆ ಸಣ್ಣ ಮಾತಲ್ಲ ಅಂತಂತ ಹೇಳಿದ್ರು. ನಮ್ಮ ಚಿಕ್ಕಪ್ಪರು ಒಂದ್ಸರಿ ನಮ್ ಚಿ ನಾನು ಓದಿಸಿದ್ದೆಲ್ಲ ನಮ್ಮ ಚಿಕ್ಕಪ್ಪರು ಬೆಂಗಳೂರು, ಅವರು ಬಂದಿದ್ರು. ಅವ್ರ ಪ ಪಕ್ಕ ಅವ್ರ ಸ್ನೇಹಿತರು, ನಾವು ಬಾಲ್ಯದಿಂದನೂ ಜೊತೆಗೆ ಇದ್ವಿ ನಾವೆಲ್ಲ ಅಲ್ಲಿ. ಅವಾಗ ಅವರು ಹೇಳಿದ್ರು, ರಾಜಣ್ಣರೇ, ನಿ- ನಿಮ್ಮ ಅಣ್ಣನ ಮಗನ ನೀವು ಓದಿಸಿದ್ರೆ ಸಾರ್ಥಕ ಆತು. ಒಬ್ಬ ಮುಖ್ಯಮಂತ್ರಿನ ಪ ಪ್ರಶಸ್ತಿ ತಗೊಂತಾನಂದ್ರೆ ಇದಕ್ಕಿಂತ ದೊಡ್ಡ ವಿಚಾರ ಯಾವ್ದಿಲ್ಲ ಅಂತ ಹೇಳಿದ್ರು. ನನಗೆ ಬಹಳ ಸಂತೋಷ ಪಟ್ಟೆ.
ಅಂದ್ರೆ ಕೊಟ್ಟೂರು ತಾಲೂಕಿನಲ್ಲಿ ಅಂದ್ರೆ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ನೀವು ಏಕೈಕ ಅನ್ನೋದು ಇರ್ಬೋದು ಸರ್, ಬೇರೆ ಯಾರು ಪಂಡಲ್ ಅಂತ ಅಂತ ಮಾಹಿತಿ.
ಇಲ್ಲ ಇಲ್ಲ, ಇದಾರೆ. ಆ, ಅದೇ ನಿಮ್ಮ ಎರಡನೇದವರು ವೀರಣ್ಣ ಅಂತ, ಅವ್ರು ಈಗ ಇಲ್ಲಿಲ್ಲ.
ಹಾ
ಬೆಂಗಳೂರಾಗಿದ್ದಾರೆ. ಅವ್ನು ಹಂಗ್ ಲೆಕ್ಕ ಹಾಕಿದ್ರೆ ಮತ್ತೆ ಎರಡನೇದಾರ ಆಗ್ತಾರೆ.
ಹೌದು.
ಮತ್ತೆ ಈ ತಾಲೂಕ್ ಮಟ್ಟ ಲೆಕ್ಕ ಹಾಕಿದ್ರೆ ನಾನೊಬ್ಬನೇ ಏಕೈಕ ಏಕೈಕ ತಾಲೂಕ್ ಅಂದ್ರೆ ಬ- ಬಳ್ಳಾರಿ ವಿಜಯನಗರ ಜಿಲ್ಲೆಯಲ್ಲಿ ಇಬ್ಬರೇ ಮೂರ್ ಜನ ಇದೀವಿ ಅಷ್ಟೇ ನಾವು.
ಹಾ. ಈಗ ಪತ್ರಿಕೋದ್ಯಮದ ಜೊತೆಗೆ ಸಾಹಿತ್ಯ ಅಭಿರುಚಿ ಬೆಳ- ಬೆಳೆಸ್ಕೊಂಡು, ಆದ್ರೆ ಈಗಲೂ ನೀವು ಬಹಳ ಓದ್ತೀರಾ ಅಂತ ಒಂದು ಕೇಳ್ಪಟ್ಟಿದ್ದೀವಿ ಸರ್, ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಈಗಿನ ಯುವಕರಿಗೆ, ಅನೇಕ ಯುವಕರು ಸೋಷಿಯಲ್ ಮೀಡಿಯಾದಲ್ಲೇ ತಲ್ಲೀನ ಇರ್ತಾರೆ.
ಇಲ್ಲ.
ಆದ್ರೆ ಈಗ ನೀವು ಅದ್ರ ಬಗ್ಗೆ ಓದಿದ್ದರ ಬಗ್ಗೆ ಏನ್ ಹೇಳ್ತೀರಾ ಸರ್ ಈಗಿನ ಯುವಕರಿಗೆ?
ಪತ್ರಕರ್ತ ಅಂತಂದ್ಮೇಲೆ ಅವನು ಒಂದು ವಿಶ್ವಕೋಶ ಇದ್ದಂಗೆ ಇರ್ಬೇಕು. ಅವನಿಗೆ ಇಂಥ ವಿಚಾರ ಗೊತ್ತಿಲ್ಲಪ್ಪ ಅನ್ನಂಗಿರ್ಬೇಕು. ಆಮೇಲೆ ಯಾವ್ದೋ ಒಂದು ವಿಚಾರ ಇರ್ತತೆ. ನಾನು ಆ, ಕನ್ನಡಪ್ರಭದಾಗ ಕೆಲಸ ಮಾಡುವಾಗ ಏನಾದ್ರೂ ಒಂದು ಒಂದು ಸಿಂಗಲ್ ಕಾಲಮ್ದು ಏನಾದ್ರೂ ಒಂದು ಆ, ಸುದ್ದಿ ಬೇಕಾದಂತ ಹೇಳಿದ್ರೆ ನನ್ ಕರೆಯರು, ಅದಕ್ಕೊಂದು ಸುದ್ದಿ ಬೇಕಪ್ಪ, ಇಮಿಡಿಯೇಟ್ ಬರ್ಕೊಡು ಅನ್ನೋದು. ನಾನು ಹಂಗೆ ಸ್ಪಾಟ್ನಾಗ ಕೂತ್ಕೊಂಡು ಇಮಿಡಿಯೇಟ್ ಬರ್ಕೊಡ್ತಾ ಇದ್ದೆ. ಅದಕ್ಕೆ ಅದು ಬರ್ಕೊಡಕ್ ಏನ್ ಬೇಕಂದ್ರೆ ತಲೆ ಇರ್ಬೇಕು, ಓದಿರ್ಬೇಕು ಅವನು. ಮನುಷ್ಯ ಆ, ಪತ್ರಕರ್ತನೇ ಆಗಿ ಮುಖ್ಯವಾಗಿ ಏನಪ್ಪಾ ಅಂದ್ರೆ ವ್ಯಾಸಂಗ ಹೆಚ್ಚಿಗಿರ್ಬೇಕು, ಓದ್ಬೇಕು, ಎಲ್ಲಾ ರೀತಿಯಲ್ಲಿ ಓದ್ಬೇಕು. ಆಮೇಲೆ ಒಂದ್ ಎರಡು ಮೂರು ಲ್ಯಾಂಗ್ವೇಜ್ ಗೊತ್ತಿರ್ಬೇಕು. ಎರಡ್ ಮೂರು ಲ್ಯಾಂಗ್ವೇಜ್ ಗೊತ್ತಿದ್ದಪ್ಪ ಅಂದ್ರ ಇನ್ನು ಚೆನ್ನಾಗಿ ಕ್ಲಿಕ್. ಸುಮ್ನೆ ಈಗ ಎಲ್ಲ ಹೆಂಗ್ ಏನಾಗಿದೆ ಅಂದ್ರೆ ಒಂದು ಕಾರ್ಯಕ್ರಮ ನಡೀತೈತೆ, ಅವ್ರು ಏನ್ ಹೇಳ್ತಾರೆ ಅದನ್ನ ಬರ್ಕೊಂತೀವಿ ನಾವು. ಅದು ಹೆಂಗ ಅವ್ರು ಏನ್ ಹೇಳ್ತಾರೆ ಅದನ್ನ ಬರ್ಕೊಂತೀವಿ, ಅದನ್ನ ಪಬ್ಲಿಷ್ ಮಾಡ್ತೀವಿ. ಅದ್ ಹೆಂಗಂದ್ರೆ ಸ್ಕೂಲ ಮಕ್ಕಳು ಟೀಚರ್ ಹೇಳ್ತಾರಲ್ಲ, ಏ ಹೋಮ್ವರ್ಕ್ ಮಾಡ್ಕೊಂಬರೋ ನಾಳೆ ಅಂತ, ಹಂಗ ಹೋಮ್ವರ್ಕ್ ಮಾಡ್ಕೊಂಬಂದಾಗ ಅಷ್ಟೇ. ಸ್ವಂತ ಬರೆಯೋ ಶಕ್ತಿ ಬೇಕಂದ್ರೆ ಅವ್ನು ಓದ್ಬೇಕು.
ಅದೇ ಸರ್, ಈಗ ಪತ್ರಿಕೋದ್ಯಮದಲ್ಲಿ ಉಪಸಂಪಾದಕ ಆಗಿ ಕೆಲಸ ನಿರ್ವಹಿಸಿ ಈಗ ನೀವು ಸಂಪಾದಕ ಆಗಿ ಕೆಲಸ ನಿರ್ವಹಿಸಿದ್ರಿ ಸರ್. ಆದ್ರೆ ಅಲ್ಲಿ ಏನ್ ಆಘಾತ ಅಂತ ಸೃಷ್ಟಿ ಆಯ್ತು ಸರ್ ಅಲ್ಲಿ?
ಅದು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಏನಿಲ್ಲ, ನಾನು ಕನ್ನಡ ಪ್ರಭ ಶಿವಮೊಗ್ಗದಾಗಿದ್ದಾಗ ಪ್ರಜಾವಾಣಿಗೆ ಇಂಟರ್ವ್ಯೂ ಹೋದೆ. ಪ್ರಜಾವಾಣಿಗೆ ಇಂಟರ್ವ್ಯೂ ಹೋದ್ನಲ್ಲ ಅಂತ ಸಿಟ್ಟಿಗೆ ನನ್ನನ್ನ ರಿಮೂವ್ ಮಾಡಿದ್ರು. ಹಂಗೆ ಈಗ ಪತ್ರಿಕೋದ್ಯಮಕ್ಕೆ ಒಂದು ಮಾತೈತೆ, ಥ್ಯಾಂಕ್ಸ್ಲೆಸ್ ಜಾಬ್ ಅಂತ. ಪತ್ರಿಕೋದ್ಯಮದಲ್ಲಿ ಋಣ ಅಂತಾನೆ ಇರಲ್ಲ, ಅವ್ನ್ ಕೆಲಸ ಮಾಡೋರಿಗೆ ಅಷ್ಟೇ ಒಂದು ಜಾಬು, ಅವ್ನ್ ಯಾವಾಗ ಬೇಕಾದ್ರೆ ತೆಗೆದಾಕ್ಬೋದು. ಆಮೇಲೆ ಇನ್ನೊಂದು ನೀವು ಕೇಳಿದ್ರೆ, ಒಳ್ಳೆ ಪ್ರಶ್ನೆ ಕೇಳಿದ್ರೆ, ಪತ್ರಕರ್ತರಿಗೆ ಶೋಷಣೆ ಪತ್ರಿಕೆ ರಂಗದಲ್ಲಿದ್ದಂಗೆ ಬೇರೆ ಕಡೆಗೆ ಇರಲ್ಲ. ಬಹಳ ಶೋಷಣೆ. ಆಮೇಲೆ ದುಡ್ಡು ಬಹಳ ಸಂಬಳ ಕೊಡ್ತಾರೆ. ಮೊದಲು ನಮ್ಮನ್ನ ಪರ್ಮನೆಂಟ್ ಮಾಡಿದ್ರು, ಈಗ ಏನ್ ಮಾಡ್ಯಾರ ಗೊತ್ತಾ? ಕಾಂಟ್ರಾಕ್ಟ್, ಒಂದ್ ವರ್ಷ ಕಾಂಟ್ರಾಕ್ಟ್, ಎರಡು ವರ್ಷ ಕಾಂಟ್ರಾಕ್ಟ್, ಒಂದ್ ಇಪ್ಪತ್ತು ಪೇಪರ್ನ ಸೈನ್ ಮಾಡ್ಸ್ಕೊಂಡ್ಬಿಡ್ತಾರೆ ಅವ್ನ ಕೂಡಾಗ. ಸೈನ್ ಮಾಡ್ಸ್ಕೊಂಡು ಅವ್ನು ಯಾವಾಗ ಬೇಕಾದ್ರೂ ತೆಗೆದಾಕ್ಬೋದು, ಅವ್ನು ಯಾವ ಕೋರ್ಟಿಗೆ ಹೋದ್ರು ಏನು ಆಗ್ಬಾರ್ದು, ಆ ಟೈಪ್ ಮಾಡಿಬಿಟ್ಟು ಆ ಟೈಪ್ ಮಾಡ್ಬಿಟ್ರು. ಇದು ಒಂದ್ ರೀತಿ ಪತ್ರಿಕೆ, ನಾವು ಪತ್ರಕರ್ತರು ಏನಪ್ಪಾ ಅಂದ್ರೆ ಅವ್ರ ಶೋಷಣೆ, ಇವ್ರ ಭ್ರಷ್ಟಾಚಾರ ಅಂತ ನಾವು ಬರಿತೀವಿ, ನಮ್ದೇ ದೊಡ್ಡ ಭ್ರಷ್ಟಾಚಾರ,
ಬಟ್ ನಿಮಗೆ ಇದು ಏನು ಶೋಷಣೆ
ನಮ್ ದೊಡ್ಡ ಶೋಷಣೆ. ಆಮೇಲೆ ಅಲ್ಲಿ ದೇವರನ್ನ ಕಾಣ್ಬೇಕು, ಯಾರು ಇದ್ ಮಾಡಂಗಿಲ್ಲ, ಅವ್ರು ಏನ್ ಹೇಳ್ತಾರೆ ಅದನ್ನೇ ಬರಿಬೇಕು, ಅವ್ರ ವಿರುದ್ಧ ಬರೆಯಂಗಿಲ್ಲ. ಹಂಗೆಲ್ಲ ಬರ್ದ್ಬಿಟ್ಟಪ್ಪ ರಿಮೂವ್ ಮಾಡ್ಬಿಡ್ತಾರೆ.
ಸರ್, ಇಂದಿನ ಪತ್ರಿಕೋದ್ಯಮಕ್ಕೂ ಈಗಿನ ಪತ್ರಿಕೋದ್ಯಮಕ್ಕೂ ಏನ್ ವ್ಯತ್ಯಾಸ ಇದೆ ಸರ್?
ಈಗ ಪತ್ರಿಕೋದ್ಯಮದಲ್ಲಿ ಆಳವಾಗಿ ಅಧ್ಯಯನ ಮಾಡಿದ್ರೆ ಬರ್ತಾ ಇಲ್ಲ. ಆಳವಾಗಿ ಅಧ್ಯಯನ ಮಾಡಕ್ ಹಂಗಾದ್ರೆ ಪತ್ರಕರ್ತರಾಗಿ ಲೈಫ್ ಲಾಂಗ್ ಇರಕ್ ಸಾಧ್ಯ. ಆಳವಾಗಿ ಅಧ್ಯಯನ ಇಲ್ಲ ಅಂತಂದ್ರೆ ಅದೇನ್ ಪ್ರಯೋಜನ ಇಲ್ಲ. ಸುಮ್ನೆ ಈಗ ಫ್ಯಾಷನ್ ಆಗ್ಬಿಡುತ್ತೆ ಪತ್ರಕರ್ತರು. ಆಮೇಲೆ ಫ್ಯಾಷನ್ಗೋಸ್ಕರ ಪತ್ರಕರ್ತರಾದ್ರೂ ಬಹಳ ಜನ ಬದುಕಲ್ಲ, ಅವ್ರು ಮಧ್ಯ ಮಧ್ಯದಾಗ ಹೋಗ್ಬಿಡ್ತಾರೆ. ಆಮೇಲೆ ಇತ್ತೀಚಿನ ಯುವ ಜನತೆ ಏನ್ ಮಾಡ್ತೀರಿ, ಈ ವಾಟ್ಸಪ್ಪು, ಯೂಟ್ಯೂಬು, ಬಟ್ ಅವು ಒಳ್ಳೆ ಮಾಧ್ಯಮ ಇಲ್ಲ ಅಂತ ಹೇಳಲ್ಲ ನಾನು. ಬಟ್ ಅದು ಏನೇ ಮಾಡಿದ್ರು ಕೂಡ ನಿಮ್ಗೆ ಆಳವಾದ ಅಧ್ಯಯನ ಇದ್ರೆ ಮಾತ್ರ ಒಳ್ಳೇದಾಗುತ್ತೆ. ಆಳವಾದ ಅಧ್ಯಯನ ಇಲ್ಲ ಅಂದ್ರೆ ನಿಮಗೆ ಇದು
ಈಗ ಪತ್ರಿಕೋದ್ಯಮದ ಜೊತೆಗೆ ಒಂದು ಹೋರಾಟಗಳನ್ನು ಮಾಡಿದ್ವಿ ಅಂದ್ರೆ ಪೊಲೀಸ್ ಸ್ಟೇಷನ್ ಇದೆ ಸರ್, ಆ ಪೊಲೀಸ್ ಸ್ಟೇಷನ್ ಗೆ ಹೋರಾಟ ಪತ್ರಕರ್ತರೆಲ್ಲ ಸೇರಿ ಹೋರಾಟ ಮಾಡಿದ್ರಿ, ಆದ್ರೆ ನೀವು ಅದರಲ್ಲಿ ಭಾಗವಹಿಸಿದ್ರ ಅನ್ನೋದು ಕೇಳ್ಪಟ್ಟಿ ಸರ್, ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ?
ಇಲ್ಲ, ನಮಗೆ ಅಲ್ಲಿ ಪೊಲೀಸ್ ಸ್ಟೇಷನ್ ಇತ್ತು, ಜಾಗ ಇತ್ತು, ಜಾಗ ಇದ್ಮೇಲೆ ಅಲ್ಲಿ ಎಲ್ಲ ಇತ್ತು, ಅದ್ ದುಡ್ಡು ಕೂಡ ಸ್ಯಾಂಕ್ಷನ್ ಆಗಿತ್ತು. ದುಡ್ಡು ಸ್ಯಾಂಕ್ಷನ್ ಆಗಿ ಒಂದು ಮೂರು ವರ್ಷ ಆದ್ರೂ ಕೂಡ ಅಲ್ಲಿ ಬಿಲ್ಡಿಂಗ್ ಕಟ್ತಾ ಇಲ್ಲ. ಆಮೇಲೆ ಅದು ನನಗೆ ಬಂತು, ಇಲ್ಲ ಅದು ಹಣ ಅನುದಾನ ಏನೈತಲ್ಲ ಬೇರೆ ಕಡೆಗೆ ಹೋಗುತ್ತೆ ಅಂತ ಗೊತ್ತಾಯ್ತು. ಅದಕ್ಕೆ ನಾವು ಪತ್ರಕರ್ತರು ಎಲ್ಲರೂ, ಬಹಳ ಜನ ಪತ್ರಕರ್ತರು ಅದ್ರಾಗೆ ಮುಖ್ಯ ಎಲ್ಲ ಇದ್ದಾರೆ, ಅವ್ರನ್ನೆಲ್ಲ ತಗೊಂಡು ನಾನೇನ್ ಮಾಡ್ಬಿಟ್ಟೆ, ಅಷ್ಟಕ್ಕೆಲ್ಲ ಸುದ್ದಿ ಬರ್ದಿದ್ದೆ, ಹಿಂಗ್ ಏನ್ ಆಗ್ತಾ ಇಲ್ಲ ಅಂತ ಬರ್ದಿದ್ದೆ. ಬಟ್ ಅವ್ರು ಪೊಲೀಸರು, ಈ ಪೊಲೀಸ್ ವ್ಯವಸ್ಥೆಗೆ ಏನೈತೆ ಅಂತಂದ್ರೆ ಅವರು ಹಿಂಗೆ ನೋಡಿ ಸರ್ ಜಾಗಿದೆ, ಅಮೌಂಟ್ ಇದೆ ಕಟ್ಸಿ ಅಂತ ಅವ್ರು ಯಾರು ಕೇಳಂಗಿಲ್ಲ. ಅವ್ರೆಲ್ಲರ ಕೈ ಕೆಳಗಿರೋರು, ಅವ್ರು ದೊಡ್ಡವ್ರು ಏನ್ ಹೇಳ್ತಾರೆ ಹಂಗೆ ಸರ್ ಅಷ್ಟೇ, ಮತ್ತಿನ್ನೇನು ಮಾತಾಡಂಗಿರಲ್ಲ ಅವ್ರು. ಹಂಗಿದ್ದೆ ನಾನು ಹೋಗಿ ಇಲ್ಲಿ ಇಲ್ಲಿತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಆಫೀಸ್, ಇಲ್ಲಿದ್ದ ಬಸ್ ಸ್ಟ್ಯಾಂಡ್ ಇಂದಾನೆ ಘೋಷಣೆ ಕೂಗ್ತಿ ಅಂತ ಹೋಗಿ ನಾವು ತಹಸೀಲ್ದಾರ್ ಆಫೀಸ್ಗೆ ಹೋಗಂತ ಮಾಡಿದ್ವಿ. ನಾಗಪ್ಪ ಅಂತ ಪಿ ಎಸ್ ಐ ಇದ್ರು, ಆಮೇಲೆ ದೊಡ್ಡಣ್ಣ ಅಂತ ಯಾರೋ ಒಬ್ರು ಸಿ ಪಿ ಇದ್ರು. ಆಮೇಲೆ ಅಲ್ಲೇ ಹೋಗಿ ಪೊಲೀಸ್ ಸ್ಟೇಷನ್ ಮುಂದೆ ಸ್ಟ್ರೈಕ್ ಕೂತ್ಕೊಂಡ್ವಿ ನಾವು. ಸ್ಟ್ರೈಕ್ ಕೂತ್ಕೊಂಡಾಗ ಡಿ ಎಸ್ ಪಿ ಹಾಲು ಮೂರ್ತಿರಾವ್ ಅಂತ ಇದ್ರು. ಅವರು, ನೋಡ್ರಿ ನಮ್ಮ ಸ್ಟೇಷನ್ಗೋಸ್ಕರ ನೀವು ಹೋರಾಟ ಮಾಡ್ತಿರೋದು ಕರ್ನಾಟಕದಲ್ಲೇ ಫಸ್ಟ್, ಆಮೇಲೆ ನಮ್ಮ ಸ್ಟೇಷನ್ ಮುಂದೆ ಮಾಡ್ತಿರಲ್ಲ, ನಿಮ್ಮನ್ನ ಒದ್ದು ಪಕ್ಷ ನಿಮ್ಮನ್ನ ಒದ್ದು ಒಳಗಾಕಕ್ಕೂ ನಮ್ಗೆ ಮನಸ್ಸಾಗ್ತಿಲ್ಲ, ಯಾಕೆ ನಮ್ಮ ಪರವಾಗಿ ಮಾಡ್ತಿದ್ರಿ ನೀವು ಅಂತಂತ ಹೇಳಿದ್ರೆ ನಾವು ಹಂಗೆ ಮಾಡಿ ಒಂದೇ ವಾರಕ್ಕೆ ಆ ಡಾಕ್ಟರ್ ಅರುಣ್ ಅಂತ ಇದ್ರು, ಈಗ ಮಂಗಳೂರಲ್ಲಿ ಇದಾರಲ್ಲ ಎಸ್ ಪಿ, ಅವ್ರು ಬಂದ್ಬಿಟ್ಟು ಆ ಇದ್ ಮಾಡಿದ್ರು, ಭೂಮಿ ಪೂಜೆ ಮಾಡಿದ್ರು.
ಅದು ಅಂದ್ರೆ ಹಾ ಹಾ
ಭೂಮಿ ಪೂಜೆ ಮಾಡಿದ್ಮೇಲೆ ಅದು ಇಮಿಡಿಯೇಟ್ ಆಗಿ ಬಿಲ್ಡಿಂಗ್ ಆಯ್ತು. ಬಿಲ್ಡಿಂಗ್ ಆದ್ಮೇಲೆ ಇನ್ನೊಂದು ನನಗೆ ಸಂತೋಷ ಸುದ್ದಿ ಏನಂತಂದ್ರೆ, ಅವತ್ತಿನ ಕಾರ್ಯಕ್ರಮದಲ್ಲಿ ನಾನು ಭಾಷಣ ಮಾಡಿದೆ. ಆ ಭಾಷಣ ಬಹಳ ನಂಗೆ ಈಗ್ಲೂ ಕೂಡ ಒಂದು ಮರೆಯಲಾರದಂತ ಭಾಷಣ. ಜನನು ಹಾಗೆ ಹೇಳ್ತಾರೆ, ನಾನು ಹಂಗ ಭಾಷಿದ್ದೀನಿ.
ಅವಾಗ ಜಿಲ್ಲಾ ಉಸ್ತುವಾರಿ ಸಚಿವೆ ಇವ್ರು ಶಶಿಕಲಾ ಜೊಲ್ಲೆ ಅವರು ಉದ್ಘಾಟನೆ ಮಾಡಿದ್ರು.
ಹೌದು ಹೌದು, ಶಶಿಕಲಾ ಜೊಲ್ಲೆ ಅವರಿದ್ರು. ಅವ್ರು ಬಹಳ ನನ್ನ ಭಾಷಣಕ್ಕೆ ಸಂತೋಷ ಪಟ್ರು.
ಹೌದಾ ಸರ್, ಮೂವತ್ತೈದು ವರ್ಷದ ಪತ್ರಿಕೋದ್ಯಮ ಜರ್ನಿಯಲ್ಲಿ ನೀವು ಈಗಿನ ಬರ್ತಕ್ಕಂಥ ಪತ್ರಕರ್ತರಿಗೆ ನೀವು ಏನು ಹೇಳಲು ಇಷ್ಟಪಡ್ತೀರಿ ಮತ್ತು ಮೂವತ್ತೈದು ವರ್ಷದ ಪತ್ರಿಕೋದ್ಯಮದಲ್ಲಿ ಕಾರ್ಯನಿರ್ವಹಿಸಿದ್ದೀರಲ್ಲ, ನಿಮಗೆ ಇದು ತೃಪ್ತಿ ತಂದಿದೆಯಾ?
ಹ್ಮ್.
ಈಗ ಮೂವತ್ತೈದು ವರ್ಷದ ಜೀವನದಲ್ಲಿ ನನಗೆ ಪತ್ರಿಕೋದ್ಯಮ ತೃಪ್ತಿ ತಂದಿದೆ, ಆದ್ರೆ ರಕ್ಷಣೆ ಕೊಟ್ಟಿಲ್ಲ, ಆಮೇಲೆ ಬದುಕೋ ದಾರಿ ಕೊಟ್ಟಿಲ್ಲ ನನಗೆ. ಬಟ್ ಈಗಲೂ ಕೂಡ ನಾನು ಬೀಗರ ಮನೇಲಿದ್ದೀನಿ, ನಂದಾದ ಸ್ವಂತ ಮನೆಗಳಿಲ್ಲ, ಹಂಗಿದ್ದೀನಿ. ಆಮೇಲೆ ಮುಖ್ಯವಾಗಿ ಈಗಿನ ಪತ್ರಕರ್ತರು ಫ್ಯಾಷನಬಲ್ ಪತ್ರಕರ್ತರಾಗ್ಬಿಟ್ಟಾರೆ. ಹಂಗಿರಬಾರ್ದು, ಆಳವಾದ ಅಧ್ಯಯನ ಬೇಕು. ತುಂಬಾ ಆಳವಾದ ಅಧ್ಯಯನ ಯಾವ ಪತ್ರಕರ್ತರ ಮಾಡಿರ್ತಾರೋ ಅವ್ರು ಮಾತ್ರ ಕೊನೆಯವರೆಗೂ ಪತ್ರಿಕೋದ್ಯಮ ಇರ್ತಾರೆ. ಈಗ ನಾನು ಇದ್ದೀನಿ ಮೂವತ್ತೈದು ವರ್ಷ ಆದ್ರೂ ಕೂಡ ಪತ್ರಿಕೋದ್ಯಮ. ಈ ಕೆಲವರು ನನ್ನ ಮುಂದೆ ಇದ್ದಾರೆ, ಬಹಳಷ್ಟು ಜನ ಬಿಟ್ಟು ಹೋಗ್ಯಾರ. ಬಿಟ್ಟು ಹೋಗ್ಯಾರ ಅಂದ್ರೆ ಅವ್ರು ಏನೋ ನಿರೀಕ್ಷೆ ಮಾಡ್ತಾರೆ. ಬಟ್ ನಮ್ಮ ನಿರೀಕ್ಷೆ ಏನಪ್ಪಾ, ಸೇವೆ ಅಂತ ಒಂದು ಮಾಡಿರ್ತೀವಿ. ಬಟ್ ಇದರಲ್ಲಿ ಆ ಅದೇ ಥ್ಯಾಂಕ್ಸ್ಲೆಸ್ ಜಾಬ್ ಇದ್ದಂಗೆ ಇದು. ಅವ್ರು ಯಾರು ಕೂಡ ಒಂದ್ಸರಿ ಏನಾಯ್ತು ಅಂತಂದ್ರೆ, ಕನ್ನಡ ಪ್ರಭುದಾಗ ಇದ್ದಾಗ ನಾನು ಕೆಲಸ ಮಾಡ್ತಾ ಇದ್ದೀನಿ, ಸಬ್ ಎಡಿಟರ್ ಕೆಲಸ ಮಾಡ್ತಾ ಇದ್ದೀನಿ.
ಜೀವನಕ್ಕ ಸೆಕ್ಯೂರ್ ಇಲ್ಲ.
ಇಲ್ರಿ ಇವತ್ತಿನ ನಾಳಿಂದ ಬರ್ಬೇಡ್ರಿ ನೀವು. ನನಗೆ ಅದು ಎಂಥ ಸಂದರ್ಭ ಅಂತಂದ್ರೆ, ಆ ನಾನು ಈ ಮದುವೆಗೆ ಹದಿಮೂರು ವರ್ಷಕ್ಕೆ ನನಗೆ ನನ್ನ ಹೆಂಡತಿ ಪ್ರೆಗ್ನೆಂಟ್ ಇದ್ದೆ. ಡಾಕ್ಟ್ರ್ ಹೇಳಿದ್ರು ಯಾವ್ದಾದ್ರು ಶಾಕಿಂಗ್ ನ್ಯೂಸ್ ಹೇಳ್ಬೇಡ್ರಿ ಅವ್ರಿಗೆ. ಹಿಂಗೆ ಆಯ್ತು. ಹಿಂಗೆ ಹೋದ ತಕ್ಷಣ ಆಯ್ತು, ಇನ್ನೇನು ಮಾಡಂಗಿಲ್ಲ, ಎದ್ದು ಸುಮ್ಮನೆ ಹೋದೆ. ಊಟಕ್ಕೆ ಕ್ಯಾರಿಯರ್ ತಗೊಂಡು ಅಲ್ಲಿದ್ದ ಎಲ್ಲರೂ ನಮಸ್ಕಾರ ಮಾಡಿ ಮನೆಗೆ ಹೋದೆ. ಶಿವಮೊಗ್ಗದಾಗ ಹೋದೆ. ಹೋದ ತಕ್ಷಣ ಯಾಕೆ ಬೇಗನೆ ಬಂದ್ಬಿಟ್ರಲ್ಲ ಅಂತ ನನಗೆ, ಇಲ್ಲ ಹಿಂಗಾಯ್ತು. ಏ ಹೋಗ್ಬಿಡ್ರಿ, ಊರಾಗ ಹೊಲ ಮನೆ ಐತೆ, ಅದನ್ನ ಯಾಕೆ ನೀವು ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಊರಿಗೆ ಬಂದ್ಬಿಡ್ರಿ ಅಂತ. ಇಂಥ ಸನ್ನಿವೇಶಗಳು ಭಾಳ ಆಗತ್ತೆ. ಇದು ನನಗೊಬ್ಬನಿಗೆಲ್ಲ, ದೊಡ್ಡ ದೊಡ್ಡ ರಾಜ್ಯ ಮಟ್ಟದ ಸಂಪಾದಕರು ಕೂಡ ಇದ್ಕಿದ್ದಂತೆ ಎದ್ದು ಹೋಗ್ಯಾರ. ಯಾಕಂದ್ರೆ ಹೌದೌದೌದೌದು, ಈ ರವಿ ಹೆಗಡೆ ಓದದ್ದಂಗೆ, ರಂಗನಾಥ್ ಓದದ್ದಂಗೆ, ಈ ವಿಜಯವಾಣಿಗೆ ಒಬ್ರು ಹಂಗ ಹೋದ್ರು.
ನೀವು ಕಣ್ಣಾರ ಕಂಡಿದ್ದೀರಿ.
ಏನಿರಲ್ಲ. ನಾವ್ ಹೆಂಗಂತಂದ್ರೆ, ಈ ನಿಮ್ಗೆ ಇನ್ನೊಂದ್ ಸಣ್ಣ ಉದಾಹರಣೆ ಹೇಳ್ಬೇಕಂತಂದ್ರೆ, ಈ ದಳ ಗಂಡ ಗುಮಸ್ತಿರ್ತಾರಲ್ಲ ಹಂಗಿದ್ದಂಗೆ. ಸಾವುಕಾರ ಏನ್ ಹೇಳ್ತಾನೆ, ನಾಳಿಂದ ಬರಬೇಡ ಕಣೆ ನೀನು ಅಂದ್ಮೇಲೆ ಮುಗ್ದೋತಲ್ಲಿ ಕತೆ ಅಷ್ಟೇ. ಹಂಗೆ ಅದಕ್ಕೇನಪ್ಪ ಅಂದ್ರೆ, ಬರವಣಿಗೆ ಇಟ್ಕೊಂಡಿದ್ರೆ ನಾವು ಏನೋ ಮಾಡ್ಕೊಂಡು ಬದುಕ್ಬೋದು. ಈಗ ನನ್ನ ಈಗೆಲ್ಲ ಅರವತ್ತು ವರ್ಷ ಆಯ್ತು ರಿಟೈರ್ಡ್ ಲೈಫ್ ನಂದು. ಈಗ ಒಂದ್ ಸ್ವಲ್ಪ ಬುಕ್ಸ್ಗಳು ಹೆಚ್ಚಿಗೆ ಬರಬೇಕಂತ ಬೇರೆ ಬೇರೆ ಸಬ್ಜೆಕ್ಟ್ಗಳು ತಗೊಂಡಿದ್ದೀನಿ. ಈ ಮೂರು ಬುಕ್ ಅದಾವ, ಬುಕ್ ರಿಲೀಸ್ ಮಾಡಿದ್ಮೇಲೆ ಬೇರೆ ಸಬ್ಜೆಕ್ಟ್ ತಗೊಂಡಿದ್ದೀನಿ, ನೋಡ್ಬೇಕು. ನಂದು ಬುಕ್ ಸಿನಿಮಾ ಆಗೋ ಇದ್ರಾಗಿದೆ, ಅದಕ್ಕೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀನಿ. ಪ್ರಯತ್ನ ಅಷ್ಟೇ, ಇಲ್ಲಿಂದ ಹೋಗ್ಬೇಕು.
ಫಲ
ಫಲ ಆ ದೇವ್ರಿಗೆ ಬಿಟ್ಟಿದ್ದು, ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನಲ್ಲ ಹಂಗೆ ಹೇಳ್ಬಿಟ್ಟು ಹಿಂಗೆ ನಡೀತಾ ಇದೆ. ಒಟ್ಟು ಪತ್ರಿಕೋದ್ಯಮ ಒಳ್ಳೇದು. ನಾವೊಂದು ಬದುಕಿನ ಒಂದು ಆ ರಕ್ಷಣೆ ಇಟ್ಕೊಂಡು ಆ ಫೀಲ್ಡ್ಗೆ ಹೋಗ್ಬೇಕು.
ಹೆಸರು ಮಾಡಕ್ಕೆ ಆ,
ಬದುಕಿಗೆ ಒಂದು ಏನೋ ರಕ್ಷಣೆ ಇಟ್ಕೊಂಡು ಆ ಫೀಲ್ಡ್ಗೆ ಹೋಗ್ಬೇಕು. ಬಹಳಷ್ಟು ಜನ ಬರೋರೆಲ್ಲರೂ ಅಂತಾರೆ, ಅವ್ರ ಮಿಸ್ಸಸ್ ಟೀಚರ್ ಆಗಿರ್ತಾರೆ, ಇನ್ನೊಂದು ಏನಾಗಿರ್ತಾರೆ ಅಂತಾರೆ ಬರ್ತಾರೆ. ನೀವು ನೋಡ್ಬೇಕು, ಈಗ ನೀವು ಬೇರೆಯವರು ಹೆಂಗಿರ್ತಾರ, ಪತ್ರಕರ್ತರ ಪತ್ರಕರ್ತರು ಅಂದ್ರೆ ಯಾತದೋ ಒಂದ್ ಹಂಗೆ ಇಕ್ಕೊಳೋದು, ಹೆಂಗ ಹೆಂಗ ಒಳಗೊಳಗ ಹಂಗೆ ಇಕ್ಕೊಂಡು ಮಕ್ಕೆಲ್ಲ ಸಪ್ಪು ಮಾಡ್ಕೊಂಡು ಯಾರ ಚಾ ಕುಡ್ಸಿ ಚಾ ಕುಡ್ಸ್ಕೊಂಡು ಅಲ್ಲಿದ್ದ ಸುಮ್ಮನೆ ಮನೆಗೆ ಹೋಗ್ಬೇಕು. ನಮ್ಗೇನು ಸಂಬಳ ಕೊಡಲ್ಲ. ಆಮೇಲೆ ಮುಖ್ಯವಾಗಿ ನಾನು ಸಬ್ ಎಡಿಟರ್ ಆದಾಗ ಕೈ ತುಂಬ ಸಂಬಳ ಬರೋದು. ಈಗ ಲೋಕಲ್ ತಾಲೂಕ್ ಮಟ್ಟದಾಗ ಏನಿರ್ತಾರಲ್ಲ ಅವ್ರಿಗೇನು ಕೊಡಲ್ಲ. ಬಹಳಷ್ಟು ಜನ ನಮ್ಗೇನೋ ಭಯಂಕರ ಸಂಬಳ ಬಂದ್ಬಿಡ್ತತೆ, ಕಿರೀಟ ಇಟ್ಬಿಡ್ತಾರೆ ಅಂತ ತಿಳ್ಕೊಂಡಿರ್ತಾರೆ.
ಇದಕ್ಕ
ಇವ್ ಮನೆಗೆ ಹೋದಾಗ ಬೇರೆ ಎಲ್ಲಾರು ಅಪ್ಪ ನಮ್ಮಪ್ಪ ಏನು ತಂದ ಅಂತಾರೆ. ನಮ್ಮ ಮನೆಗೆ ಹೋದಾಗ ಬರೇ ಬರೇ ಕೈಲಿ ಹೋಗ್ಬೇಕು. ಆಮೇಲೆ ಹಂಗೆ ಶೋಷಣೆ, ನಮ್ಮ ಪತ್ರಿಕೆಯಲ್ಲೇ ಶೋಷಣೆ.
ಹೌದು.
ನೀನ್ ಹಿಂಗ ಬರಬೇಕಂದ್ರೆ ಹಂಗ ಬರಬೇಕು, ಆ ನೀನ್ ಬರಿಬಾರ್ದು ಅಂದ್ರೆ ಬರಿಬಾರ್ದು.
ಬೇರೆ
ಅದು ಏನು ನಮ್ಮ ಮುಂದೆ ಏನೇನ್ ನಡೆದಿಲ್ಲ ಅದು ಬರೇ ಬೇಡ್ರಿ.
ಹಾ.
ಅದನ್ನೆಲ್ಲ ಇತ್ತೀಚೆಗೆ ನಾನು ಅನುಭವಿಸಿಲ್ಲ, ಒಂದು ಹೋರಾಟ ಮಾಡಿ ಅದು ಅನುಭವಿಸಿದ್ದೀನಿ. ಹಂಗೆ ವಿಚಾರಗಳು ಇರ್ತವೆ. ಒಂದೇನಪ್ಪ ಅಂದ್ರೆ ಇದು ಒಳ್ಳೆ ಫೀಲ್ಡ್, ಫೀಲ್ಡ್ ಒಳ್ಳೇದು, ಅದಕ್ಕೆ ರಕ್ಷಣೆ ಇಟ್ಕೊಂಡು ಹೋಗ್ಬೇಕು.
ಸರ್, ನಿಮ್ಮೆಲ್ಲ ಕೆಲ್ಸಕ್ಕ ನಿಮ್ಮ ಪತ್ನಿಯವರು ಯಾವ ರೀತಿ ಸಹಕಾರ ಕೊಡ್ತಾರೆ?
ಏ ಸಾಕರ ಸಾಕರ ಏನೋ ಬೈತಾರೆ, ಈಗ ನನ್ನ ಮಕ್ಕಳು ಬೈತಾರೆ, ಏನಪ್ಪ ಏನ್ ಏನ್ ಏನೋ ಪ್ರಶಸ್ತಿಗಳೆಲ್ಲ ತೋರಿಸಿದ್ರೆ ಏನ್ ಮಾಡಕ್ ರೊಕ್ಕ, ಏನು ಫೀಸ್ ಕಟ್ಟಕ್ ರೊಕ್ಕಗಳಂತೀಯ, ಆ ಪ್ರಶಸ್ತಿಗಳು ತಗೊಂಡು ಏನ್ ಮಾಡಕ್ ಅಂತಾರೆ.
ಹಾ.
ಹಿಂಗೆ ನಮ್ ಪತ್ನಿಯನ್ನು ಯಾವಾಗ್ಲೂ ನನ್ಗೆ ಸಹಕಾರ ಕೊಟ್ಟಾಳೆ.
ಹಾ.
ಆಕಿ ಖುಷಿ ಏನಂತಂದ್ರೆ ನನಗೆ ಅವಾರ್ಡ್ ಕೊಟ್ಟಾಗ ಬೆಂಗಳೂರಿಗೆಲ್ಲ ವಿಧಾನಸೌಧಕ್ಕೆಲ್ಲ ಬಂದು ನಮ್ಮ ಅಕ್ಕ ಬಂದಿದ್ರು.
ಹಾ.
ನಮ್ಮ ಅಕ್ಕ ವಿಧಾನಸೌಧ ನೋಡಿದ್ರು, ನೋಡ್ಬಿಟ್ಟು ಕಣ್ಣು ತುಂಬಿಸ್ಕೊಂಡ್ಲು. ಕಣ್ಣು ತುಂಬಿಸ್ಕೊಂಡು ಸ್ವಲ್ಪ ದಿನಕ್ಕೆ ತೀರೋದ್ರು ಅವರು. ಬಟ್ ಹಿಂಗೆ ಚೆನ್ನಾಗಿದ್ದೀನಿ. ಆಮೇಲೆ ಇನ್ನೂ ಮುಖ್ಯವಾದ ವಿಚಾರ ಏನಂದ್ರೆ, ನಾವು ಅತ್ಯಂತ ಅವಿದ್ಯಾವಂತ ಕುಟುಂಬದಲ್ಲಿ ಬಂದವರು.
ಹ್ಮ್.
ನಮ್ಮಪ್ಪ ಕುರಿ ಕಾಯ್ತಂತ ಇದ್ದಾಗ ನಮ್ಮ ತಾಯಿ ಇದ್ರು. ನಮ್ಮ ತಾಯಿ ಏನಂದ್ರೆ ಒಳ್ಳೆ ಕತೆಗಳನ್ನ ಹೇಳ್ತಾ ಇದ್ರ. ಈಗ್ಲೂ ನನ್ನ ಮನಸ್ಸಿನಾಗ ಅವು ಹಂಗೆ ಇದಾವೆ.
ಹ್ಮ್.
ಬಟ್ ಆ ಒಂದು ಇದೇನೋ ಗೊತ್ತಿಲ್ಲ, ನಾನು ಪತ್ರಕರ್ತ ಆಗಿದ್ದೀನಿ. ಬಟ್ ನಮ್ಮ ವಂಶದಲ್ಲೇ ನಾನು ಒಬ್ಬ ಪತ್ರಕರ್ತ ಮತ್ತು ಲೇಖಕ, ಬರಹಗಾರ ಆಗಿದ್ದೀನಿ. ಈ ಒಳ್ಳೆ ಹುಡುಗರು ಪತ್ರಿಕೋದ್ಯಮಕ್ಕೆ ಬರಬೇಕು. ಆಮೇಲೆ ಒಂದ್ಸರಿ ಏನಾಗಿತ್ತು ಅಂದ್ರೆ, ನಮ್ಮ ಬಳ್ಳಾರಿ ಜಿಲ್ಲೆಗೆ ಒಂದು ರಾಜ್ಯ ಮಟ್ಟದ ಪತ್ರಿಕೆಗೆ ಕಾಲ್ ಮಾಡಿದ್ರು.
ಹಾ.
ಒಂದು ತಾಲೂಕಿನಾಗೆ ಯಾರೂ ಅರ್ಜಿ ಹಾಕಿದ್ದಲ್ಲ. ಯಾಕೆಂತಂದ್ರೆ ಸಂಬಳ ಇಲ್ಲ ಅಲ್ಲಿ ಅಂತ.
ಅಂದ್ರೆ ಸಮಾಜ ಸುಧಾರಣೆ ಮಾಡೋದು ಪತ್ರಿಕೋದ್ಯಮದಲ್ಲಿ ಇದ್ರೆ ಮಾತ್ರ ಸಮಾಜ ಸುಧಾರಣೆ ಮಾಡ್ತಾರೆ ಅಂತ.
ಅಲ್ಲಪ್ಪ, ನೀನ್ ಹೇಳೋದ್ ಕರೆಕ್ಟ್. ಸಮಾಜ ಸುಧಾರಣೆ ಪತ್ರಿಕೋದ್ಯಮ ಒಟ್ಟಿಗೆ ಉಪವಾಸ ಸಮಾಜ ಸುಧಾರಣೆ ಮಾಡಕ್ಕಾಗತ್ತ?
ಹೌದು, ಹೊಟ್ಟೆ ತುಂಬಿದ
ಒಟ್ಟೆ ತುಂಬ ಮಾಡ್ಬೇಕು. ಅವ್ರೇನೋ ನಮ್ಗೆ ಇದೈತಂದ್ರೆ ಇದ್ ಮಾಡಕ್ ಆಗಲ್ಲ. ಹಂಗಿದಾವೆ. ಆ ನನ್ನ ನಿಮ್ಮ ಸುದ್ದಿ ವಾಹಿನಿಗೆ ಕರೆಸಿ ಇಷ್ಟೊಂದೆಲ್ಲ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ರು ನಿಮ್ಗೆಲ್ಲರಿಗೂ, ನಿಮ್ಗೂ ನಿಮ್ಮ ಸಿಬ್ಬಂದಿಗೂ ಧನ್ಯವಾದಗಳು.
ನಮ್ಮ ಸುದ್ದಿ ಮೀಡಿಯಾದ ಮೊದಲ ಸಂದರ್ಶನ ಇದು. ಈ ಸಂದರ್ಶನಕ್ಕೆ ಒಂದೇ ಕರೆಗೆ ಹೋಗೊಟ್ಟು ಸಂದರ್ಶನಕ್ಕೆ ಆಗಮಿಸಿದಂತ ಉಜ್ಜಿನಿ ರುದ್ರಪ್ಪ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತೇನೆ. ನಮಸ್ಕಾರ.
ನಮಸ್ತೆ, ನಮಸ್ತೆ. ನಿಮ್ಮ ಈ ಸುದ್ದಿ ವಾಹಿನಿ ಇನ್ನೂ ಜನಪ್ರಿಯ ಆಗಲಿ. ನನ್ನಂತ ಒಬ್ಬ ಹಳ್ಳಿಯನ್ನ ಕರೆಸ್ಬಿಟ್ಟು ನೀವು ನನ್ನ ಮಾತಾಡ್ಸಿದ್ದೀರಾ. ನಿಮಗೂ ನಿಮ್ಮ ಚಾನೆಲ್ಗೂ ನಿಮ್ಮ ಚಾನೆಲ್ ಸಿಬ್ಬಂದಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು.